ವಿಧಿಯಾಟ ಸಂಚಿಕೆ 8. ಕಾರ್ನಲ್ಲಿ ಬರುವಷ್ಟರಲ್ಲಿ ನವಾಜ್ನ ಮನದಲ್ಲಿ ನೂರಾರು ಯೋಚನೆಗಳು ಹೊಳೆಯುತ್ತಲೇ ಇತ್ತು. ವಿಮಾನ ಹತ್ತಿ ಊರ ಕಡೆ ಪ್ರಯಾಣಿಸುವಾಗ ನವಾಜ್ನ ಸಂತಸಕ್ಕೆ ಪಾರವೇ ಇರಲಿಲ್ಲ. ತಾನು ಮನೆಗೆ ಹೋಗುವಾಗ, ತನ್ನ ಕರುಳ ಕುಡಿಯ ಮುಖವನ್ನು ನೋಡುವಾಗ, ನನ್ನ ಮನದ ಸಂತಸವನ್ನು ನೆನೆಯುವಾಗಲೆಲ್ಲ ನವಾಜ್ನ ಮೈ ರೋಮಾಂಚನಗೊಳ್ಳುತ್ತಿತ್ತು. ಅಂತೂ ವಿಮಾನ ನಿಲ್ದಾಣಕ್ಕೆ ತಲುಪಿದ ನವಾಜ್ ಒಂದು ಟ್ಯಾಕ್ಸಿಯನ್ನು ಹಿಡಿದು ಮನೆಯ ಕಡೆಗೆ ಪ್ರಯಾಣ ಹೊರಟ. 2 ವರ್ಷಗಳ ಬಳಿಕ ತನ್ನ ಪ್ರಿಯತಮೆಯನ್ನು, ತಾಯಿಯನ್ನು ನೋಡುವ ತವಕ. ಅದಕ್ಕಿಂತಲೂ ಅಧಿಕವಾಗಿ ತನ್ನ ಕರುಳ ಕುಡಿಯನ್ನು ಎತ್ತಿಕೊಂಡು ಮುತ್ತಿಡಬೇಕೆನ್ನುವ ಆತಂಕದಲ್ಲಿ ನವಾಜ್. ಆದರೆ ತನ್ನ ಕನಸುಗಳು ಕೇವಲ ಕನಸುಗಳಾಗಿ ಮಾತ್ರ ಉಳಿದು ಹೋಗುತ್ತೆ ಅನ್ನುವ ಕಲ್ಪನೆಯೂ ಆತನಲ್ಲಿರಲಿಲ್ಲ. ತಾನು ಸಂಚರಿಸುತ್ತಿದ್ದ ಟ್ಯಾಕ್ಸಿಗೆ ಎದುರುಗಡೆಯಿಂದ ವೇಗವಾಗಿ ಬಂದಂತಹ ಲಾರಿಯೊಂದು ನವಾಜ್ ಸಂಚರಿಸುತ್ತಿದ್ದ ಟ್ಯಾಕ್ಸಿಯ ಮೇಲೆರಗಿತು. ಡಿಕ್ಕಿಯ ರಭಸಕ್ಕೆ ನವಾಜ್ ಹಾಗೂ ಡ್ರೈವರ್ನ ಪ್ರಾಣಪಕ್ಷಿಯು ಕ್ಷಣಾರ್ಧದಲ್ಲೇ ಹಾರಿಹೋಯಿತು. ನೂರಾರು ಕನಸುಗಳನ್ನು ಕಾಣುತ್ತಾ ಸಂಚರಿಸುತ್ತಿದ್ದ ನವಾಜ್ನಿಗೆ ವಿಧಿಯು ಈ ರೂಪದಲ್ಲಿ ಬಂದು ತನ್ನ ಕನಸುಗಳಿಗೆ ತಡೆಯಾಗಬಹುದು ಅನ್ನುವ ಕಲ್ಪನೆಯೂ ಇದ್ದಿರಲಿಲ್ಲ. ತನ್ನ ಕರುಳ ಕುಡಿಗಾಗಿ ತಂದ ಹೊಸ ವಸ್ತ್ರಗಳು ರಸ್ತೆಯಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದುಕೊಂಡು ಅಸಹಾಯಕತೆಯಿಂದ ಆತನನ್ನೇ ನೋಡುವಂತೆ ಭಾಸವಾಗುತ್ತಿತ್ತು. ತನ್ನ ಇನಿಯನ ಬರುವಿಕೆಯನ್ನು ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದ ರಮ್ಲತ್ಗೆ ತನ್ನ ಇನಿಯ ಇನ್ನೂ ಯಾಕೆ ತಲುಪಿಲ್ಲ ಅನ್ನುವ ಚಿಂತೆ ಕಾಡತೊಡಗಿದವು. ಮಗನ ದಾರಿಯನ್ನು ಹುಡುಕುತ್ತಾ ತಾಯಿ ಆಸೆಗಣ್ಣಿನಿಂದ ನೋಡುತ್ತಿದ್ದರು. ಮಗನಿಗಾಗಿ ತಯಾರಿಸಿಟ್ಟಿದ್ದ ಘಮಘಮಿಸುವ ಆಹಾರಗಳ ಪರಿಮಳ ಮನೆಯ ಪರಿಸರವನ್ನು ಆವರಿಸುತ್ತಿತ್ತು. ನವಾಜ್ ಇನ್ನು ನೆನಪುಗಳು ಮಾತ್ರ ಅನ್ನೋದು ಇವರ್ಯಾರಿಗೂ ಗೊತ್ತೇ ಆಗಲಿಲ್ಲ. ನವಾಜ್ನ ಬರುವಿಕೆಯನ್ನು ಕಾದು ಕಾದು ಸುಸ್ತಾಗಿ ಕೊನೆಗೂ ರಮ್ಲತ್ ತನ್ನ ಫೋನ್ ಎತ್ತಿಕೊಂಡು ತನ್ನ ಇನಿಯನ ನಂಬರಿಗೆ ಕರೆ ಮಾಡಿದಾಗ ಅತ್ತ ಕಡೆಯಿಂದ ಕರೆಯನ್ನು ಸ್ವೀಕರಿಸಿದವರು ನವಾಜ್ ಆಗಿರಲಿಲ್ಲ. ಭಯಗೊಂಡ ರಮ್ಲತ್ ನವಾಜ್ ಎಲ್ಲಿ ಎಂದು ಕೇಳಿದಾಗ ಆತ ಬರುತ್ತಿದ್ದ ವಾಹನ ಅಪಘಾತಕ್ಕೀಡಾಗಿ ಆತ ಆಸ್ಪತ್ರೆಯಲ್ಲಿದ್ದಾನೆ ಎಂದು ಹೇಳಿದಾಗ ಯಾ ಅಲ್ಲಾಹ್ ಎನ್ನುತ್ತಾ ರಮ್ಲತ್ ಪ್ರಜ್ಞೆ ಇಲ್ಲದವಳಾಗಿ ನಿಂತಲ್ಲೇ ಬಾಕಿಯಾದಳು. ಸೊಸೆಯ ಆರ್ತನಾದ ಕೇಳಿ ಓಡಿಬಂದ ಅತ್ತೆಯು ಫೋನೆತ್ತಿ ವಿಷಯ ಕೇಳಿದಾಗ ಇವರಿಗೆ ಗೊತ್ತಾಗದಿರಲಿ ಅನ್ನುತ್ತಾ ಅತ್ತ ಕಡೆಯಿಂದ ಈಗ ಆಸ್ಪತ್ರೆಯಲ್ಲಿ ಇದ್ದಾನೆ, ನೀವು ಆಸ್ಪತ್ರೆಗೆ ಬನ್ನಿ ಎಂದು ಹೇಳುತ್ತಾ ಆಸ್ಪತ್ರೆಯ ವಿಳಾಸವನ್ನು ಹೇಳಿ ಫೋನ್ ಕರೆ ಸ್ಥಗಿತಗೊಳಿಸಿದರು. ನಡುಗುವ ಕೈಗಳಿಂದಲೇ ಭಯದಿಂದ ಅತ್ತೆ ಸೊಸೆ ಆಸ್ಪತ್ರೆ ಕಡೆ ಧಾವಿಸಿದರು. ಅದಾಗಲೇ ಈ ವಿಷಯ ತಿಳಿದ ನವಾಝ್ನ ಕುಟುಂಬಸ್ಥರು ಆಸ್ಪತ್ರೆಯ ಬಳಿ ಜಮಾಯಿಸಿದ್ದರು. ರಮ್ಲತ್ ಅಳುತ್ತಾ ಆಸ್ಪತ್ರೆಯ ಕೋಣೆ ಪ್ರವೇಶಿಸಬೇಕಾದರೆ. ಕಂಟಿನ್ಯೂಡ್.